ಇಲ್ಲಿಂದ ಅಲ್ಲಿಗೆ ಡಾಕ್ಟರ್ ಗಿರಿಧರ್ ಕೆಜೆ ಆರಂಭದಲ್ಲಿ ಹೇಳಿದ ಹಾಗೆ ಅದೆಲ್ಲ ಸೋಷಿಯಲ್ ಮೀಡಿಯಾ ಇಲ್ಲದೆ ಇರುವ ಕಾಲ, ಫೋನ್ ಇಲ್ಲದೆ ಇರೋ ಕಾಲ, ಈ ಥರದ ವಾಹನಗಳಿಲ್ಲದೆ ಇರುವಂಥ ಕಾಲದಲ್ಲಿ ಅಲ್ಲಿಗೆ ಹೋಗಿ ಒಂದು ಬ್ರಾಹ್ಮಣ ಕುಟುಂಬಗಳನ್ನು ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬರಬೇಕು ಅಂದರೆ ನಾವು ಏನು ತಳಿಯಾಗಿರಬೇಕು ಅಂತ, ಎಂಥ ತಳಿಯಾಗಿರಬೇಕು ನಾವು ಅಂತ, ಎಂಥ ಉತ್ಕೃಷ್ಟ ಜನಾಂಗ ಆಗಿರಬೇಕು ಅಂತ ಇದನ್ನು ನಾವು ಆಲೋಚನೆ ಮಾಡಬೇಕು ಅಂತ. ಒಂದೇ ಮಾತಲ್ಲಿ ಹೇಳೋದಾದರೆ, ಅಂದಿನ ಕಾಲದ ದೇಶದ ಸರ್ವೋತ್ತಮ ಜನಾಂಗ, ಸರ್ವೋತ್ತಮ ಜನಸಮುದಾಯ ಅದಾಗಿತ್ತು ಅನ್ನೋದನ್ನು ನಾವು ಕಂಠೋಕ್ತವಾಗಿ ಘಂಟಾಘೋಷವಾಗಿ ಸಾರಬಹುದು ಅಂತ ಹೆಮ್ಮೆ ಹಿರಿತನ ಇದೆ ನಮಗೆ. ಇವತ್ತಿಗೂ ಹಾಗೇ ಇದೆ ಅದು. ಇವತ್ತಿಗೂ ಈಗ ತಾನೇ ಒಂದು ಚೀಟಿ ಓದ್ತಾ ಇದ್ವು, ಒಂದು ಕನ್ನಡ ಪತ್ರಿಕೋದ್ಯಮ ಹವ್ಯಕಮಯ ಅಂತ ಒಂದು ಚೀಟಿ. ಈಗಾಗಲೇ ಈ ಬಗ್ಗೆ ಮಾತುಗಳು ಬಂದಿದ್ದಾವೆ. ವಿಶ್ವವಾಣಿ ವಿಶ್ವೇಶ್ವರ ಭಟ್ ನಮ್ಮ ಜೊತೆ, ನಮ್ಮ ಪಕ್ಕದಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಯಾವಾಗಲೂ ಜೊತೆಗಿರುವಂಥವ್ರು. ಪ್ರಜಾವಾಣಿ ರವೀಂದ್ರ ಭಟ್, ವಿಜಯವಾಣಿ ರವಿಶಂಕರ್ ಭಟ್, ಸಂಯುಕ್ತ ಕರ್ನಾಟಕ ಮಹಾಬಲೇಶ್ವರ ಭಟ್, ಹೊಸದಿಗಂತ ವಿನಾಯಕ್ ಭಟ್ ನಮ್ಮ ಎದುರೇ ಇಲ್ಲೇ ಮೊದಲನೇ ಸಾಲಲ್ಲಿ ನೋಡ್ತಾ ಇದ್ದೇವೆ. ಕನ್ನಡಪ್ರಭ ರವಿ ಹೆಗಡೆ. ಏನಿದು ಅಂತ ಈ ಕರ್ನಾಟಕ ರಾಜ್ಯದಲ್ಲಿ 6 ಕೋಟಿಗಿಂತ ಹೆಚ್ಚು ಜನ ಇದ್ದಾರೆ ನೋಡಿ ಅಂತ. ಈ 6 ಕೋಟಿಗಿಂತ ಹೆಚ್ಚು ಜನರಲ್ಲಿ ಈ 6-8 ಮುಖ್ಯ ಪತ್ರಗಳಿಗೆ ಸಂಪಾದಕರಾಗಲಿಕ್ಕೆ ಬೇರೆ ಯಾರೂ ಸಿಗಲಿಲ್ವಾ? ಬೇರೆ ಯಾರೂ ಇಲ್ವಾ? ನಮಗೇನು ಮೀಸಲಾತಿ ಇಲ್ಲ, ಪತ್ರಿಕೋದ್ಯಮದಲ್ಲಂತೂ ಮೀಸಲಾತಿ ಇಲ್ಲವೇ ಇಲ್ಲ. ಹಾಗಾಗಿ 0.5% ಅಂತ ಡಾಕ್ಟರ್ ಹೇಳಿದ್ರು, ಬಹುಶಃ ಅದಕ್ಕಿಂತ ಕಡಿಮೆ ಇರ್ಬೋದು, ಅಷ್ಟು ಕೂಡ ಇರಲಿಕ್ಕಿಲ್ಲ. ಇಂತಹದ್ದೊಂದು ಮೈಕ್ರೋಸ್ಕೋಪಿಕ್ ಮೈನಾರಿಟಿ, ಮೈನಾರಿಟಿ ಅಂದರೆ ಸುಮ್ಮನೆ ಮೈನಾರಿಟಿ ಕೂಡ ಅಲ್ಲ, ಮೈಕ್ರೋಸ್ಕೋಪಿಕ್ ಮೈನಾರಿಟಿ. ಈ ಸಮುದಾಯದ ಬುದ್ಧಿಮತ್ತ ಎಂಥದ್ದು ಅಂದರೆ ಅದೇ ಇಂಥ ಒಂದು ಈ ರಾಜ್ಯಕ್ಕೆ ದೇಶದ ವಿಶ್ವದ ದರ್ಶನ ಮಾಡಿಸ್ತಕ್ಕಂಥ ಎಲ್ಲ ಮಾಧ್ಯಮಗಳು ಹವ್ಯಕಮಯ ಆಗಬೇಕಾದ್ರೆ ಏನಿರಬೇಕು ಆ ಬುದ್ಧಿ? ಕ್ವಾಂಟಿಟಿ ಮುಖ್ಯ ಅಲ್ಲ, ಕ್ವಾಲಿಟಿ ಮುಖ್ಯ. ಎಷ್ಟು ಸಂಖ್ಯೆ ಅನ್ನೋದು ಗೌಣ, ಅದು ಎಂಥದ್ದು ಅನ್ನೋದು ಮುಖ್ಯ. ಶಂಕರಾಚಾರ್ಯರು ಎಷ್ಟು ವರ್ಷ ಬದುಕಿದ್ರು ಅಂತ ಕೇಳ್ತೇವೆ ನಾವು. ಏನು ಮಾಡಿದ್ರು ಆ ಬದುಕಿದ ಅವಧಿಯಲ್ಲಿ ಅನ್ನೋದನ್ನು ನಾವು ಲೆಕ್ಕ ಹಾಕ್ತೇವೆ ಅಲ್ವಾ? ಕ್ವಾಂಟಿಟಿ ಆಫ್ ಲೈಫ್ ಅಲ್ಲ, ಕ್ವಾಲಿಟಿ ಆಫ್ ಲೈಫ್ ಅದಂತಾನೆ ನೋಡ್ತೇವೆ ನಾವಲ್ಲಿ ಶಂಕರಾಚಾರ್ಯರ ಬದುಕನ್ನು ನೋಡುವಾಗ. ಒಟ್ಟು ಶರೀರದ ತೂಕ ಏನು, ನಮ್ಮ ಮಿದುಳಿನ ತೂಕ ಏನು? ಮಿದುಳು ಅಲ್ಪಸಂಖ್ಯಾತ, ತೂಕದ ದೃಷ್ಟಿಯಿಂದ ತಗೊಂಡ್ರೆ ಎಷ್ಟು ಎಷ್ಟು ಸೆಲ್ಸ್ ಕೆಲಸ ಮಾಡ್ತಾ ಇರ್ಬೋದು ಬ್ರೈನಲ್ಲಿ, ಇಡೀ ದೇಹದಲ್ಲಿ ಎಷ್ಟು ಸೆಲ್ಸ್ ಕೆಲಸ ಮಾಡ್ತಾ ಇರ್ಬೋದು ಆಲೋಚನೆ ಮಾಡಿ ನೀವು. ಹಾಗಾಗಿ ಇಡೀ ನಾಡು ದೇಹ ಇದ್ದಂತೆ ಈ ಹವ್ಯಕರು ಮಿದುಳಿದ್ದಂತೆ, ಮಸ್ತಿಷ್ಕ ಇದ್ದಂತೆ ಅನ್ನೋದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇವೆ. ಆದರೆ ನಾವಲ್ಲಿಂದ ಬಹಳ ದೂರ ಹೋಗಿದ್ದೇವೆ.
ಮಯೂರವರ್ಮ ಕರೆದುಕೊಂಡು ಬಂದಲ್ಲಿಂದ ನಾವು ಬಹಳ ದೂರ ಹೋಗಿದ್ದೇವೆ. ಮಯೂರವರ್ಮ ಕರ್ಕೊಂಡು ಬಂದಿದ್ದು ಹೈಗುಂದದ ಪರಿಸರಕ್ಕೆ ನಮ್ಮನ್ನು. ಅಲ್ಲಿಂದ ಬಹಳ ದೂರ ಅಂದರೆ ಅಲ್ಲಿಂದ ನಾವು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೊಡಗು, ಶಿವಮೊಗ್ಗ ಈ ಜಿಲ್ಲೆಗಳಿಗೆ ಪಸರಿಸಿದ್ವು. ಕರ್ನಾಟಕ ರಾಜ್ಯದಾದ್ಯಂತ, ಕೇರಳದಲ್ಲಿ ತುಂಬ ಇದೆ ಸಂಖ್ಯೆ, ಅವರಿಗೆ ಕನ್ನಡ ಕೂಡ ಬರೋದಿಲ್ಲ. ಕೆಲವು ಸಾವಿರ ಮಂದಿ ಇದ್ದಾರೆ, ಸಾವಿರ ಕುಟುಂಬಗಳಿದ್ದಾವೆ, ಆದರೆ ಅವರಿಗೆ ಕನ್ನಡವೇ ಬರೋದಿಲ್ಲ, ಇಲ್ಲಿಯ ಸಂಪರ್ಕವೇ ಇಲ್ಲ ಅಂತ ಸ್ಥಿತಿ ಇದೆ. ಅವರೆಲ್ಲ ಎಂಬರಾಂಧ್ರಗಳು, ಪೋತಿಗಳು, ನಂಬೂದ್ರಿಗಳು ಆಗಿದ್ದಾರೆ ಈಗ. ಹಾಗೀಗ ಆ ರಾಜ್ಯಗಳಿಗೆ ಅಲ್ಲಿಂದ ಮುಂದಕ್ಕೆ ದೇಶದಾದ್ಯಂತ ಬೆಂಗಳೂರು, ಮುಂಬೈ, ದಿಲ್ಲಿ, ಇವತ್ತು ಹೊರದೇಶಗಳಲ್ಲಿ, ಎಲ್ಲ ಮುಂದುವರೆದ ದೇಶಗಳಲ್ಲಿ, ಹಿಂದುಳಿದ ದೇಶಗಳಲ್ಲಿ ಕೂಡ ಆಫ್ರಿಕಾದ ಅನೇಕ ರಾಷ್ಟ್ರಗಳಲ್ಲಿ ನಮ್ಮವರಿದ್ದಾರೆ. ಇಡೀ ಪ್ರಪಂಚಕ್ಕೆ ನಾವು ಪಸರಿಸಿದೆವು. ಮಯೂರವರ್ಮ ಕರೆದುಕೊಂಡು ಬಂದಲ್ಲಿಂದ ನಾವು ಸಾಗಿದ ದೂರ ಬಹಳ ಅಂತ ಹೆಮ್ಮೆಯೂ ಪಟ್ಕೊಳ್ಳಿ, ಸ್ವಲ್ಪ ವಿಷಾದವೂ ಪಟ್ಕೊಳ್ಳಿ. ಅವತ್ತು ನಾವು ಹೇಗಿದ್ದೆವು, ಅಲ್ಲಿಂದ ಎಷ್ಟು ದೂರ ಬಂದವು. ಮಯೂರವರ್ಮ ಇವರು ಉತ್ತಮೋತ್ತಮ ಬ್ರಾಹ್ಮಣರು ಅಂತ ಅಲ್ಲಿಂದ ಕರ್ಕೊಂಡು ಬಂದಲ್ಲ ಈ ಛತ್ರದಿಂದ. ಈಗ ಅದೇ ಮಯೂರವರ್ಮ ಬಂದು ನಮ್ಮನ್ನು ನೋಡಿದರೆ ಏನು ಅನ್ನಿಸ್ಬೋದು ಅವನಿಗೆ, ಏನು ಅನ್ನಿಸ್ಬೋದು ಅಂತ. ನಾವೆಲ್ಲಿದ್ದೇವೆ ಇವತ್ತು? ತುಂಬ ದೂರ ಬಂದ್ಬಿಟ್ಟಿದ್ದೇವೆ. ಹೈಗುಂದದಲ್ಲಿ, ಹೈಗುಂದ ಒಂದು ದ್ವೀಪ, ಎರಡೂ ಕಡೆಯಿಂದ ಶರಾವತಿ ನದಿ ಹರಿತದೆ, ಮಧ್ಯೆ ಒಂದು ದ್ವೀಪ ಇದೆ. ಅದು ಹಾಗಿರ್ಲಿಲ್ವಂತೆ ಮೊದಲದು. ಒಂದೇ ಕಡೆ ಹೊಳೆ ಹರಿತಾ ಇದ್ದಿದ್ದು, ಶರಾವತಿ ಹರಿತಾ ಇದ್ದಿದ್ದು. ಇನ್ನೊಂದು ಕಡೆ ಹೊಳೆ ಹರಿಯೋ ಹಾಗೆ ರಾಜ ಮಾಡ್ತಾನೆ, ದ್ವೀಪವಾಗಿ ರಾಜ ಕೃತ್ರಿಮವಾಗಿ ಪರಿವರ್ತನೆ ಮಾಡ್ತಾನೆ ಆ ಪ್ರದೇಶವನ್ನು. ಯಾಕೆ ಅಂದರೆ ಮಡಿ, ಶುದ್ಧಿ. ಎಷ್ಟರ ಮಟ್ಟಿಗೆ ಅವತ್ತಿನ ನಮ್ಮ ಪೂರ್ವಜರಿಗೆ ಶುದ್ಧಿ ಇತ್ತು ಅಂದರೆ, ಅರಸು ಬಂದು ನಾವಿರುವ ಪ್ರದೇಶವನ್ನು ದ್ವೀಪ ಮಾಡಿಕೊಡುವಷ್ಟರ ಮಟ್ಟಿಗೆ ಪಾರಿಶುದ್ಧ್ಯ ನಮಗಿತ್ತು ಅವತ್ತು ಅಂತ. ಇವತ್ತಿದೆಯಾ ಅದು? ಇದೆಯಾ ಇವತ್ತದು? ನಮ್ಮನ್ನು ನಾವು ಪ್ರಶ್ನೆ ಕೇಳ್ಕೊಳ್ಬೇಕು ಅಂತ. ನಮ್ಮ ಆಚಾರ ವಿಚಾರಗಳು ಏನಾಗಿದೆ, ನಮ್ಮ ನಡೆನುಡಿಗಳು ಏನಾಗಿದೆ, ನಾವು ಏನನ್ನು ತಿಂತಾ ಇದ್ದೇವೆ, ಏನನ್ನು ಕುಡಿತಾ ಇದ್ದೇವೆ, ನಾವು ಏನನ್ನು ಮಾಡ್ತಾ ಇದ್ದೇವೆ, ನಾವು ಎಲ್ಲಿ ಬೆರೀತಾ ಇದ್ದೇವೆ, ನಾವು ತುಂಬ ದೂರ ಹೋಗಿದೆ. ನಾವು ಎಷ್ಟು ದೂರ ಹೋಗಿದ್ದೇವೆ ಅಂದರೆ ನಮಗೇ ನಮ್ಮ ಗುರುತು ಸಿಗದಷ್ಟು ಅಷ್ಟು ದೂರ ನಾವು ಹೋಗಿದ್ದೇವೆ. ನಮ್ಮ ಅಪ್ಪ ಅಜ್ಜಂದಿರಿಗೆ ನಮ್ಮ ಗುರುತು ಸಿಗದೇ ಇರುವಷ್ಟು, ರಾಜ ಮಯೂರವರ್ಮನಿಗೆ ನಮ್ಮ ಗುರುತು ಸಿಗದೇ ಇರುವಷ್ಟು ಅಷ್ಟು ದೂರ ನಾವು ಹೋಗಿದ್ದೇವೆ. ಹಾಗಾಗಿ ಸಮ್ಮೇಳನದಲ್ಲಿ ನಾವು ಆತ್ಮಾವಲೋಕನ ಮಾಡ್ಕೊಳ್ಳಿಕ್ಕಿರುವಂಥದ್ದು, ನಾವು ಸಾಗಿ ಬಂದ ದೂರ, ಏರಿದ ಎತ್ತರ, ಇಳಿದ ಇಳಿ, ಪ್ರಪಾತ, ಅವೆಲ್ಲವನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಕೇವಲ ಹಣದ ಶ್ರೀಮಂತಿಕೆ ಅಲ್ಲ, ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಸಂಪ್ರದಾಯಗಳು, ಶಿಷ್ಟಾಚಾರಗಳು ಉಳಿಬೇಕು. ನಮ್ಮ ಪೂರ್ವಜರು ಯಾವುದನ್ನು ಸಂಪತ್ತು ಅಂತ ಅಂದ್ಕೊಂಡಿದ್ರೋ ಆ ಸಂಪತ್ತು ಉಳಿಬೇಕು. ನಮ್ಮ ತನವನ್ನೇ ಕಳ್ಕೊಂಡು ನಾವೇನು ಗಳಿಸಿದ್ರೆ ಏನು ಹೇಳಿ ಅಂತ. ಹಾಗಾಗಿ ಅದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡಲಿಕ್ಕೆ ಅಪೇಕ್ಷೆ ಪಡ್ತೇವೆ.
ಮತ್ತು ಇನ್ನು ಒಂದೇ ಒಂದು ಗಂಭೀರ ವಿಷಯವನ್ನು ಪ್ರಸ್ತಾಪ ಮಾಡಿ ನಾವು ಈ ಉದ್ಘಾಟನಾ ಆಶೀರ್ವಚನಕ್ಕೆ ಮಂಗಲ ಹಾಡಲಿಕ್ಕೆ ಇಷ್ಟಪಡ್ತೇವೆ. ನಮ್ಮ ದೃಷ್ಟಿಯಿಂದ ತುಂಬ ಗಂಭೀರ ಆ ಸಮಸ್ಯೆ. ನಮ್ಮ ದೃಷ್ಟಿಯಿಂದ ಸಮಾಜ ಎದುರಿಸ್ತಾ ಇರ್ತಕ್ಕಂಥ ಅತ್ಯಂತ ಗಂಭೀರ ಸಮಸ್ಯೆ ಅದು ಅಂತ, ತೀರ ಗಂಭೀರ ಸಮಸ್ಯೆ ಅದು. ಏನದು ಅಂದರೆ ಹವ್ಯಕರು ಅಳಿದು ಹೋಗ್ತಾ ಇದ್ದಾರೆ ಅಂತ. ನಾವು ಯಾರೂ ಇದನ್ನು ಆಲೋಚನೆ ಮಾಡ್ತಾ ಇಲ್ಲ. ಹವ್ಯಕರ ಸಂಖ್ಯಾಕ್ಷಯ ಯಾವ ಪ್ರಮಾಣದಲ್ಲಿ ಆಗ್ತಾ ಇದೆ ಅಂದರೆ ಬಹಳ ಕಾಲ ಬೇಡ, ಇನ್ನು ನಮ್ಮ ಗುರುತು ಅಳಿದು ಹೋಗೋದಕ್ಕೆ ಬಹಳ ಕಾಲ ಬೇಡ ಅಂತ. ತುಂಬ ಸಂತೋಷ ಆಗ್ತದೆ, ಇಷ್ಟು ಮಂದಿ ಹವ್ಯಕ ಬಂಧುಗಳಲ್ಲಿ ಸೇರಿದ ನೋಡಿದಾಗ ಹೊಟ್ಟೆ ತುಂಬ್ತದೆ ತುಂಬ. ಬೆಳಗ್ಗೆ 9 ಗಂಟೆಗೆ ನೀವೆಲ್ಲ ಇದ್ರಿ, ನಾವು ಬಂದು ಇಳಿಯುವಾಗ ನಮಗೆ ಆಶ್ಚರ್ಯ ಕಾದಿತ್ತು ಅಂತ. 1000ಕ್ಕೆ ಮಿಗಿಲಾಗಿ, 1200ಕ್ಕಿಂತ ಮಿಗಿಲಾಗಿ ಮಹಿಳೆಯರು ಪೂರ್ಣಕುಂಭವನ್ನು ಹಿಡಿದು ನಿಂತಿದ್ದರು. ಆ ದೃಶ್ಯ ಅದು ಅತ್ಯದ್ಭುತವಾಗಿರ್ತಕ್ಕಂಥದ್ದು, ಅಮೋಘವಾಗಿರ್ತಕ್ಕಂಥ ದೃಶ್ಯ ಅಂತ. ನಮ್ಮ ವಿಶ್ವೇಶ್ವರ ಭಟ್ರು ಒಂದು ವಕ್ರತುಂಡೋಕ್ತಿ ಮಾಡಿದರು ಕೂಡಲೇ ಅಲ್ಲಿ, ಇದೊಂದು ಕುಂಭಮೇಳ ಅಂತ ಹಾಗಿತ್ತು ಅದು ಅಂತ ಒಂದು ಅದ್ಭುತ ಸಂದರ್ಭ ಇತ್ತು. ಆದರೆ ನಾವು ಮುಂದೆ ಮುಂದಿನ ಸಮ್ಮೇಳನ ಮಾಡುವಾಗ ಎಷ್ಟು ಮಂದಿ ಇರ್ತೇವೆ ಅಂತ, ನಮ್ಮ ಸಂಖ್ಯೆ ಏನಾಗಿರ್ತದೆ ಅಂತ ನೋಡಿ. ಪೀಠಕ್ಕೆ ಬಂದು ನಾವೊಂದು 30 ವರ್ಷ ಆಗಿರ್ಬೋದು, ಅವತ್ತು ಇದ್ದ ಸಂಖ್ಯೆಯ ಅರ್ಧ ಇಲ್ಲ ಇವತ್ತು ಅಂತ. ಅವತ್ತೇನು ಸಂಖ್ಯೆ ನಾವು ನೋಡ್ತಾ ಇದ್ವೋ ಆ ಸಂಖ್ಯೆಯ